Aagrahದಲ್ಲಿ ನೋಡೋಣ ಬನ್ನಿ ಶ್ರೀಕೃಷ್ಣ ಜನ್ಮಾಷ್ಟಮ ಭಾಳ ಚೆನ್ನಾಗೈತ್ರಿ ನೋಡ್ರಿ. ಒಳ್ಳೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಅಷ್ಟೊಂದು ಡೆಕೋರೇಷನು, ಅಷ್ಟೊಂದು ಶ್ರೀಕೃಷ್ಣ ಜನ್ಮಾಷ್ಟಮದ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ನೋಡುವಂಗೆ ಭಾಳಷ್ಟು ಒಂದು ಶುದ್ಧವಾದ ಶ್ರೀಕೃಷ್ಣನ ಒಂದು ಒಳ್ಳೆ ಚರಿತ್ರೆ ಐತಿ. ಆದರೆ ಈ ವಿಡಿಯೋದಲ್ಲಿ ಚರಿತ್ರೆ ಹೇಳೋಕ್ಕೆ ಆಗಲ್ಲ. ಮುಂದಿನ ವಿಡಿಯೋದಲ್ಲಿ ಎಲ್ಲ ಡಿಟೇಲ್ ಅದನ್ನು ತಿಳ್ಕೊಂಡು ಹೇಳಬೇಕಾಗ್ತದೆ. ಸುಮ್ಮ ಸುಮ್ಮನೆ ಬೇರೆ ಬೇರೆ ರೀತಿಲಿಂದ ಸುಳ್ಳು ಹೇಳಿ ಬಿಡಬಾರ್ದು. ಆದರೆ ಈ ಸದ್ಯಕ್ಕೆ ಟೆಂಪಲ್ ಅಂತ ತೋ ನೋಡುವ ಸಲುವಾಗಿ ನಾನು ಸುಮ್ಮನೆ ಶಾರ್ಟ್ ಕಟ್ ಬಿಟ್ಟಿದ್ದೆ.
ಅಲ್ಲಿ ಹಿಂದೆ ಹೋಗ್ಬೇಕಣ, ಹಿಂದೆ ಹಿಂದೆ ಅಲ್ಲಿ ಎಲ್ಲೇ ಹೋಗ್ತಾರ.
ಒಳ್ಳೆ ಶ್ರೀಕೃಷ್ಣನ ಆಶೀರ್ವಾದ. ಕೃಷ್ಣ ಅಂದರೆ ಅತಿಯಾದ ಮುದ್ದಾದ ಮಗು ಇದ್ದಂಗೆ.
ಅಲ್ಲಿ ಕೃಷ್ಣನೆಲ್ಲ ತೆಳಗ್ ನೋಡೋದದ ಅಲ್ಲಿ.
ಅಷ್ಟು ಪ್ರೀತಿಯಿಂದ ಕೃಷ್ಣ ಅಂದರೆ ಭಾಳಷ್ಟು ಖುಷಿ. ಹರಿರಾಮ ಹರಿರಾಮ ಹರಿ ಕೃಷ್ಣ ಕೃಷ್ಣ ರಾಮ ರಾಮ ಹರಿ ರಾಮ ಹರಿ ಕೃಷ್ಣ ಕೃಷ್ಣ ಕೃಷ್ಣ.
ಹ್ಮ್. ಅಲ್ಲ, ಕಾಡಿನಾಗ ಅವಲ್ರಿ.
ಅಂದ್ರೆ ಇಸಲು ಆಡಬೇಕು ಚಲೋ, ಯಾರು ಆಡಂಗೆ ಕಾಣಲ್ಲ ಇಲ್ಲಿ.
ಬಿಟ್ರನ ರೀ ಇವೆಲ್ಲ ಕೋತಿಗಳು ಮೇಯ್ಸ್ಬಿಟ್ಟವು ಮೇಯ್ಸವು.